ಹೋಳಿ ಹಬ್ಬ ಬಂದೇ ಬಿಡ್ತು. ಇನ್ನೇನಿದ್ರು ಬಣ್ಣ ತಂದು ನಮ್ಗೆ ಇಷ್ಟ ಆದವ್ರಿಗೆ ಹಚ್ಬಿಡೋದೆ. ಆ ಆ ಆತ್ರ ಬೇಡ. ಹೋಳಿ ಅಂತ ಬಣ್ಣಕ್ಕೆ ಕೈ ಹಾಕೋ ಮುನ್ನ ಸ್ವಲ್ಪ ಈ ಕಡೆ ಗಮನ ಕೊಡಿ. ಹೋಳಿ ಕೇವಲ ಬಣ್ಣಗಳ ಹಬ್ಬ ಅಲ್ಲ, ಅದು ಸಂತೋಷ ಮತ್ತು ಪ್ರೀತಿಯ ಸಂಕೇತ. ಆದ್ರೆ ಬದಲಾಗ್ತಿರುವ ಕಾಲದೊಂದಿಗೆ ಬಣ್ಣಗಳ ಶುದ್ಧತೆ ಕೂಡ ಕಮ್ಮಿಯಾಗಿದೆ. ಕೆಲವು ಬಣ್ಣಗಳಲ್ಲಿ ಹಾನಿಕಾರಕ ರಾಸಾಯನಿಕ ಇರುತ್ತೆ. ಅದು ಚರ್ಮದ ಅಲರ್ಜಿಗಳು, ಕಣ್ಣಿನ ಕಿರಿಕಿರಿ ಮತ್ತು ಪರಿಸರಕ್ಕೆ ಹಾನಿಯನ್ನ ಉಂಟು ಮಾಡೋ ಸಾಧ್ಯತೆ ಕೂಡ ಇರುತ್ತೆ. ಬಟ್ don't worry, ಅನೇಕ ಕಂಪನಿಗಳು ಸುರಕ್ಷಿತ ಮತ್ತು ನೈಸರ್ಗಿಕ ಬಣ್ಣಗಳನ್ನ ಉತ್ಪಾದಿಸ್ತಿವೆ. ಇದರಿಂದ ಜನ ಈ ಹಬ್ಬವನ್ನ ಯಾವುದೇ ಚಿಂತೆ ಇಲ್ಲದೆ ಸೆಲೆಬ್ರೇಟ್ ಮಾಡ್ಬೋದು. ಅದು ಯಾವ್ಯಾವು ಅಂತ ನಾವ್ ಹೇಳ್ತೀವಿ ಕೇಳಿ. Cock brand Holi colours and gulal, herbal gulal, Chokse chemicals, Nacha naturals, Rangoli herbal. ಈ ಕಂಪನಿಗಳ ಹೋಳಿ ಬಣ್ಣ ಗಿಡಮೂಲಿಕೆ ಮತ್ತು ಪರಿಸರ ಸ್ನೇಹಿ ಬಣ್ಣಗಳ ತಯಾರಿಕೆಗೆ ಹೆಸರುವಾಸಿಯಾಗಿದೆ. ಈ ಬಣ್ಣಗಳನ್ನ ಯೂಸ್ ಮಾಡಿಕೊಂಡು ನೀವು ಹೋಳಿ ಹಬ್ಬ ಆಚರಣೆ ಮಾಡಬಹುದು.